ಕೆಲ ದಿನಗಳ ಹಿಂದೆ ಹೇಳಿಕೆ ಕೊಟ್ಟಿದ್ದ Nithya Menon ಮತ್ತೊಂದು ಹೇಳಿಕೆ ಕೊಟ್ಟು ಬಹಳಷ್ಟು ವಿವಾದಕ್ಕೊಳಗಾಗಿದ್ದಾರೆ. ಪಿರಿಯಡ್ಸ್ ಆದ್ರೂ ಬಿಡಲ್ಲ ನಿರ್ಮಾಪಕರು ಅಂತ ಕೆಲ ದಿನಗಳ ಹಿಂದೆ ಇದೇ Nithya Menon ಹೇಳಿಕೆ ಕೊಟ್ಟಿದ್ರು. ಈಗ ಇವರ ಮತ್ತೊಂದು ಹೇಳಿಕೆ ಸಖತ್ ವೈರಲ್ ಆಗಿದೆ. ಬಹುಭಾಷಾ ನಟಿ Nithya Menon ಒಂದಲ್ಲ ಒಂದು ಹೇಳಿಕೆ ಕೊಟ್ಟು ವಿವಾದಕ್ಕೊಳಗಾಗ್ತಾ ಇದ್ದಾರೆ. ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದ ಒಂದು ಅದ್ಭುತ ನಟಿ, ಇವರ ಮಾತು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಪಿರಿಯಡ್ಸ್ ಆದ್ರೂ ನಿರ್ಮಾಪಕರು ಬಿಡೋದಿಲ್ಲ, ಕಿರುಕುಳ ಕೊಡ್ತಾರೆ ಅಂತ ಹೇಳಿ ಇದೇ Nithya Menon ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಅದು ಕ್ಷಣಾರ್ಧದಲ್ಲಿ ಸಿನಿಮಾ ರಂಗದ ವಿರುದ್ಧ ಜನ ಕಿಡಿಕಾರುವಂತೆ ಮಾಡಿತ್ತು. ಈಗ ಇವರ ಮತ್ತೊಂದು ಹೇಳಿಕೆ ವೈರಲ್ ಆಗಿದೆ. Nithya Menon ಬಹುಭಾಷಾ ನಟಿ, ಒಂದಿಲ್ಲೊಂದು ಹೇಳಿಕೆ ಫಿಲ್ಟರ್ ಇಲ್ಲದೆ ನೇರವಾಗಿ ಹೇಳುವಂತಹ ನಟಿ ಈಕೆ. ಈಕೆಯ ಹೇಳಿಕೆ ಮತ್ತೊಂದಷ್ಟು ವಿವಾದವನ್ನ ಉಂಟು ಮಾಡಿದೆ. ಹಾಗಾದ್ರೆ ಏನದು Nithya Menon ಹೇಳಿದ ಮಾತೇನು ಮತ್ತು ಅವರ ಹೇಳಿಕೆ ಯಾಕೆ ವಿವಾದ ಆಗ್ತಾ ಇದೆ? ನಿರ್ಮಾಪಕರು ನಟಿಯರಿಗೆ ಪಿರಿಯಡ್ಸ್ ಆಗಿದೆ, ನನ್ನನ್ನು ಬಿಟ್ಟು ಬಿಡಿ ಅಂತ ಕೇಳ್ಕೊಂಡ್ರು ಕೂಡ ಬಿಡ್ತಿರ್ಲಿಲ್ವಂತೆ ಕೆಲ ಕೀಚಕರು, ಈ ನರ ದೌರ್ಬಲ್ಯ ಇರುವಂತಹ ಒಂದಷ್ಟು ನಿರ್ಮಾಪಕರು. ಅದು ಈ ಭಾಷೆ ಅಂತಲ್ಲ, ಪ್ರತಿ ಭಾಷೆಯಲ್ಲೂ ಕೂಡ ನರ ದೌರ್ಬಲ್ಯ ನಿರ್ಮಾಪಕರು ಇದ್ದೇ ಇರ್ತಾರೆ. ಎಲ್ರಿಗೂ ಈ ಮಾತು ಅನ್ವಯಿಸೋದಿಲ್ಲ. ಬಹಳಷ್ಟು ಉತ್ತಮರು, ಒಳ್ಳೆಯವರು ಸಾಕಷ್ಟು ನಿರ್ಮಾಪಕರಿದ್ದಾರೆ. ಆ ನಿರ್ಮಾಪಕರಿಗೆ ಈ ಮಾತು ಅನ್ವಯಿಸೋದಿಲ್ಲ. ಹೆಣ್ಣು ಮಕ್ಕಳಿಗೆ ಪೀಡಿಸುವಂತಹ ನಿರ್ಮಾಪಕರನ್ನ ಹೊರತುಪಡಿಸಿ. ಸೊ ಈ ಹಿಂದೆ ಬಹುಭಾಷಾ ನಟಿ Nithya Menon ಆ ಹೇಳಿಕೆಯನ್ನು ಕೊಟ್ಟಿದ್ರು. ಹೆಣ್ಣು ಮಕ್ಕಳಿಗೆ ನೈಸರ್ಗಿಕ ದತ್ತವಾಗಿ ಉಂಟಾಗುವಂತಹ ದೇಹದ ಬದಲಾವಣೆಗಳು, ಅಂದರೆ ಪೀರಿಯಡ್ಸ್ ಕಾಲಘಟ್ಟದಲ್ಲೂ ಕೂಡ ಕೆಲ ನಿರ್ಮಾಪಕರು ನಮ್ಮನ್ನ ಕಿರುಕುಳ ಕೊಡ್ತಾರೆ, ಸೆಕ್ಸಿಗೆ ಪ್ರೇರೇಪಿಸ್ತಾರೆ ಎನ್ನುವಂತಹ ಹೇಳಿಕೆ ಅದು. ಒಂದೇ ಒಂದು ಕಾರಣಕ್ಕೆ ಸಿನಿಮಾ ರಂಗದಲ್ಲಿರಲು ಇಷ್ಟ ಇಲ್ವಂತೆ, ಅದು ಆ ಕ್ಷೇತ್ರದಲ್ಲಿ ಇರೋದಕ್ಕೆ ಇಷ್ಟ ಇಲ್ವಂತೆ. ಆ ಒಂದು ಕಾರಣಕ್ಕೆ ಮೆನನ್ಗೆ ಆ ಒಂದು ಕೆಲಸ ತುಂಬಾ ಇಷ್ಟವಂತೆ. ಹಾಗಾದ್ರೆ ಆ ಕೆಲಸ ಏನು? ನನಗೆ ಕೆಲವೊಮ್ಮೆ ಇದೆಲ್ಲವೂ ಬೇಕು ಅನ್ನಿಸುತ್ತದೆ. ಹೇಳಿದ್ಯಾಕೆ ಆ ಮಾತು? ಇತ್ತೀಚಿನ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ನಟಿಯಾದ ಮೇಲೆ ಮುಕ್ತವಾಗಿ ಇರುವುದನ್ನ ಮರೆತಿದ್ದೇನೆ. ಸೆಲೆಬ್ರಿಟಿ ಆದರೂ ಸಾಮಾನ್ಯ ಜೀವನ ಇಷ್ಟವಂತೆ ಮೆನನ್ಗೆ. ಅಂದ್ರೆ ಸೆಲೆಬ್ರಿಟಿಗಳ ಆ ಬಿಜಿಮಯ ಪಾರ್ಕ್ನಲ್ಲಿ ವಾಕ್ ಮಾಡುವುದಂದ್ರೆ ನನಗೆ ತುಂಬಾ ಇಷ್ಟ. ಇದು Nithya Menon ಹೇಳಿರ್ತಕ್ಕಂತಹ ಹೇಳಿಕೆ. ಈಗ ಪಬ್ಲಿಕ್, ಈಗ ಈ ಸಾರ್ವಜನಿಕರು ಅವರಿಗಿಷ್ಟ ಬಂದ ಸ್ಟ್ರೀಟ್ ಫುಡ್ಡು ಸವಿತಾರೆ, ಇಷ್ಟ ಬಂದ ಜಾಗದಲ್ಲಿ ಕೂತು ಟೀ ಕುಡಿತಾರೆ, ಅವರಿಗೆ ಕ್ರೌಡು ಅದೇನು ಸಮಸ್ಯೆ ಆಗೋದಿಲ್ಲ. ಪಾರ್ಕಲ್ಲೂ ಕೂಡ ಇಷ್ಟ ಬಂದ ಹಾಗೆ ನಿರಾತಂಕರಾಗಿ ವಾಕ್ ಮಾಡ್ತಾರೆ. ಆ ಲೈಫ್ ಇಷ್ಟ ಅಂತೇಳಿ Nithya Menon. ಈಗ ಸೆಲೆಬ್ರಿಟಿಗಳು ಆ ಥರ ಎಲ್ಲ ಕಂಡು ಕಂಡು ಸ್ಟ್ರೀಟ್ನಲ್ಲಿ ಕೂತ್ಕೊಂಡು ಟೀ ಕುಡಿಯೋಕ್ಕಾಗಲ್ಲ, ಕಂಡು ಕಂಡು ಪಾರ್ಕ್ನಲ್ಲಿ ವಾಕ್ ಮಾಡೋಕ್ಕಾಗ ಆಗಲ್ಲ. ಸೊ Nithya Menonಗೆ ಆ ಲೈಫ್ ಇಷ್ಟ ಅಂತೇಳಿ ಅವ್ರು ಹೇಳ್ಕೊಂಡಿರುವಂತಹದ್ದು. ಇದಾಗಿತ್ತು Nithya Menonರ ಮತ್ತೊಂದು ಹೇಳಿಕೆ. ಸಾರ್ವಜನಿಕರಂತೆ ನಾನು ಕೂಡ ಬದುಕೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು Nithya Menonರ ಮತ್ತೊಂದು ಹೇಳಿಕೆ ಈಗ ಸಂಚಲನ ಮೂಡಿಸಿರುವಂತಹದ್ದು.